Adani जी का अरेस्ट होना चाहिए, आज अरेस्ट होना चाहिए।
ಇಂದೇ ತಕ್ಷಣ ಗೌತಮ್ ಅದಾನಿಯನ್ನ ಬಂಧಿಸಬೇಕು ಅಂತ ರಾಹುಲ್ ಗಾಂಧಿ ಆಗ್ರಹಿಸಿದ್ದಾರೆ. ಆದರೆ ಅಮೆರಿಕದಲ್ಲಿ ಅದಾನಿ ವಿರುದ್ಧ ಇಷ್ಟು ಗಂಭೀರ ಆರೋಪ ಹಾಗೂ ಅರೆಸ್ಟ್ ವಾರೆಂಟ್ ಹೊರಟಿದ್ರೂ ಬಿಜೆಪಿ ಮಾತ್ರ ಗಟ್ಟಿಯಾಗಿ ಅದಾನಿ ಬೆನ್ನಿಗೆ ನಿಂತಿದೆ. ಅದಾನಿ ದೇಶದ ಐದು ರಾಜ್ಯಗಳ ಸರ್ಕಾರಗಳಿಗೆ ಲಂಚ ಕೊಟ್ಟಿರುವ ಗಂಭೀರ ಆರೋಪ ಬಂದಿರುವಾಗ ಅದರ ಬಗ್ಗೆ ತನಿಖೆ ತಕ್ಷಣ ಶುರು ಮಾಡುವ ಬದಲಿಗೆ ಬಿಜೆಪಿ ಆರೋಪ ಮಾಡಿದವರನ್ನೇ ಅಪರಾಧಿ ಅಂತ ಬಿಂಬಿಸೋಕೆ ಪ್ರಯತ್ನಿಸ್ತಾ ಇದೆ. ಲಂಚ ಮತ್ತು ವಂಚನೆ ಪ್ರಕರಣದಲ್ಲಿ ಗೌತಮ್ ಅದಾನಿ ವಿರುದ್ಧ ಅಮೆರಿಕ ನ್ಯಾಯಾಲಯ ಬಂಧನದ ವಾರಂಟ್ ಹೊರಡಿಸಿದೆ. ಬಿದ್ರೂ ಮೀಸೆ ಮಣ್ಣಾಗಿಲ್ಲ ಅನ್ನುವಂತೆ ಅದಾನಿ ಗ್ರೂಪ್ ಮಾತ್ರ ಆರೋಪಗಳೆಲ್ಲ ಆಧಾರರಹಿತ ಅಂತ ಹಳೆಯ ಚಾಳಿಯಲ್ಲೇ ಹೇಳ್ತಾ ಇದೆ. ಹಾಗಾದ್ರೆ ಆಧಾರರಹಿತ ಆರೋಪದಲ್ಲಿ ಅಮೆರಿಕ ನ್ಯಾಯಾಲಯ ಅದಾನಿ ವಿರುದ್ಧ ಬಂಧನದ ವಾರಂಟನ್ನೇ ಹೊರಡಿಸ್ತಾ ಮಡಿಲ ಮೀಡಿಯಾಗಳು ಅದಾನಿಯನ್ನ ಪ್ರಶ್ನಿಸುವ ಧೈರ್ಯ ಮಾಡುವುದಿಲ್ಲ. ಈ ನಡುವೆ ಅದಾನಿ ಬಂಧನಕ್ಕೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಆಗ್ರಹಿಸಿದ್ದಾರೆ. ಅದಾನಿ ರಕ್ಷಣೆಗೆ ನಿಂತಿರುವ ಆರೋಪವನ್ನ ಪ್ರಧಾನಿ ಮೋದಿ ವಿರುದ್ಧ ರಾಹುಲ್ ಹೊರಿಸಿದ್ದಾರೆ. ಪ್ರಧಾನಿ ಮೋದಿಯು ಅದಾನಿ ಜೊತೆ ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ. ಭಾರತದಲ್ಲಿ ಮೋದಿ ಮತ್ತು ಅದಾನಿ ಒಟ್ಟಿಗೆ ಇದ್ರೆ ಅವರು ಸುರಕ್ಷಿತ ಅಂತ ಮೋದಿ ಅವರು ಏಕ್ ಹೇ ತೋ ಸೇಫ್ ಹೇ ಅನ್ನೋ ಸ್ಲೋಗನ್ ಅನ್ನ ಅವರ ಕಡೆಗೆ ತಿರುಗಿಸಿ ರಾಹುಲ್ ವ್ಯಂಗ್ಯವಾಡಿದ್ದಾರೆ.
The Prime Minister is protecting Mister Adani and the Prime Minister is involved in corruption with Mister Adani. This has been uh, clearly indicated. So, Hindi में बोल देता हूं। Narendra Modi ji ने एक नारा दिया, एक हैं तो सेफ हैं। इंडिया में अदानी जी और मोदी एक हैं तो सेफ हैं।
ಅದಾನಿ ಸಮೂಹ ಗುರುವಾರ ಬಿಡುಗಡೆ ಮಾಡಿರುವ ಅಧಿಕೃತ ಹೇಳಿಕೆಯಲ್ಲಿ ಲಂಚ ಮತ್ತು ವಂಚನೆಯ ಆರೋಪಗಳನ್ನ ನಿರಾಕರಿಸಿದೆ. ಆರೋಪಗಳು ಆಧಾರರಹಿತ ಅಂತ ಹೇಳಿದೆ. ಸಾಧ್ಯವಿರುವ ಎಲ್ಲ ಕಾನೂನು ಕ್ರಮಗಳನ್ನ ಬಳಸಿ ನಿರಪರಾಧವನ್ನ ಸಾಬೀತು ಮಾಡಲಾಗತ್ತೆ ಅಂತ ಹೇಳಿದೆ. ವಂಚನೆ ಮತ್ತು ಲಂಚದ ಆರೋಪದ ಮೇಲೆ ಗೌತಮ್ ಅದಾನಿ ಮತ್ತು ಅವರ ಸೋದರಳಿಯ ಸಾಗರ್, ಮೂವರು ಅಧಿಕಾರಿಗಳು ಸೇರಿದಂತೆ ಏಳು ಮಂದಿಯ ವಿರುದ್ಧ ಅಮೆರಿಕ ನ್ಯಾಯಾಲಯ ದೋಷಾರೋಪ ಮಾಡಿದೆ. ಈ ಬೆಳವಣಿಗೆ ಹಿನ್ನೆಲೆಯಲ್ಲಿ ಸುದ್ದಿಗೋಷ್ಠಿ ನಡೆಸಿದ ರಾಹುಲ್, ಪ್ರಧಾನಿ ಮೋದಿ ಅವರು ಅದಾನಿಯನ್ನ ರಕ್ಷಿಸ್ತಾ ಇದ್ದಾರೆ ಅಂತ ಆರೋಪಿಸಿದ್ರು. ಪ್ರಧಾನಿ ಮೋದಿನೂ ಅದಾನಿ ಜೊತೆ ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ. ಭಾರತದಲ್ಲಿ ಮೋದಿ ಮತ್ತು ಅದಾನಿ ಒಟ್ಟಿಗೆ ಇದ್ರೆ ಅವರು ಸುರಕ್ಷಿತವಾಗಿರ್ತಾರೆ, ಯಾರಿಂದಲೂ ಅವರಿಗೆ ಧಕ್ಕೆಯಾಗೋಕೆ ಸಾಧ್ಯವಿಲ್ಲ ಅಂತ ಹೇಳಿದ್ದಾರೆ. ಅದಾನಿಯನ್ನ ಬಂಧಿಸಬೇಕು ಮತ್ತು ಸೆಬಿ ಮುಖ್ಯಸ್ಥೆ ಮಾಧವಿ ಪುರಿ ಬುಚ್ ವಿರುದ್ಧ ತನಿಖೆ ನಡೆಸಬೇಕು ಅಂತ ರಾಹುಲ್ ಒತ್ತಾಯಿಸಿದ್ದಾರೆ. ಅದಾನಿ ಅಮೆರಿಕ ಹಾಗೂ ಭಾರತ ಎರಡೂ ದೇಶಗಳ ಕಾನೂನು ಉಲ್ಲಂಘಿಸಿದ್ದಾರೆ. ಇಷ್ಟೆಲ್ಲ ಆದ ಮೇಲೂ ಅವರು ಹೇಗೆ ಆರಾಮಾಗಿ ತಿರುಗಾಡ್ಕೊಂಡಿದ್ದಾರೆ ಅಂತ ರಾಹುಲ್ ಗಾಂಧಿ ಪ್ರಶ್ನಿಸಿದ್ದಾರೆ.
It's now pretty clear and established in America that Mister Adani has broken both American law and American law and Indian law. Uh, he's been indicted in the United States, and I'm wondering Why Mister Adani is still running around a free man in this country? मगर हिंदुस्तान में अदानी जी के खिलाफ कुछ नहीं हो रहा और ये हम मांग बहुत दिनों से कर रहे हैं। अदानी जी का अरेस्ट होना चाहिए, आज अरेस्ट होना चाहिए। माधवी बुच जो हैं, जो उनकी प्रोटेक्टर हैं, जिन्होंने कोई इन्वेस्टिगेशन नहीं किया, उनको हटाया जाना चाहिए, उन पर इन्वेस्टिगेशन होना चाहिए।
ನಾವೇ ಮಾಧ್ಯಮದ, ನ್ಯಾಯಾಂಗದ, ತನಿಖಾ ಏಜೆನ್ಸಿಗಳ ಪಾತ್ರವನ್ನ ನಿರ್ವಹಿಸ್ತಾ ಇದ್ದೇವೆ ಅಂತ ಮೀಡಿಯಾಗಳನ್ನ ಮತ್ತು ತನಿಖಾ ಏಜೆನ್ಸಿಗಳನ್ನ ತರಾಟೆಗೆ ತೆಗೆದುಕೊಂಡಿರುವ ರಾಹುಲ್ ಗಾಂಧಿ, ಅದಾನಿ ಹಾಗೂ ರಾಜಕೀಯ ಮಾರುಕಟ್ಟೆ, ಷೇರು ಮಾರುಕಟ್ಟೆ ನಡುವೆ ಒಂದು ಅಪಾಯಕಾರಿ ನಂಟಿದೆ. ಇದರಿಂದ ಸಣ್ಣ ಹೂಡಿಕೆದಾರರಿಗೆ ನಷ್ಟವಾಗಲಿದೆ. ಅಷ್ಟೇ ಅಲ್ಲ, ದೇಶಕ್ಕೆ, ಅದರ ಅಭಿವೃದ್ಧಿಗೆ, ಸುರಕ್ಷತೆಗೆ ಇದು ಹಾನಿಯನ್ನ ಉಂಟು ಮಾಡಲಿದೆ. ದೇಶದ ಸಂಪತ್ತು ಒಬ್ಬರ ಕೈಲಿರೋದು ಒಳ್ಳೆಯದಲ್ಲ ಅಂತ ರಾಹುಲ್ ನೇರವಾಗಿ ವಾಗ್ದಾಳಿ ನಡೆಸಿದ್ದಾರೆ. ಬಿಜೆಪಿಯ ಹಣದ ಮಾಡೆಲ್ ಅದಾನಿಯನ್ನ ಅವಲಂಬಿಸಿದೆ. ಹಾಗಾಗಿ ಪ್ರಧಾನಿ ಬಯಸಿದ್ರೂ ಅವರು ಏನೂ ಮಾಡುವಂತಿಲ್ಲ, ಯಾಕಂದ್ರೆ ಅವರು ಅದಾನಿಯ ನಿಯಂತ್ರಣದಲ್ಲಿದ್ದಾರೆ ಅಂತ ರಾಹುಲ್ ಹೇಳಿದ್ದಾರೆ.
क्योंकि बीजेपी की पूरी की पूरी फंडिंग, पूरा फंडिंग स्ट्रक्चर इस व्यक्ति के हाथ में है। इसीलिए प्रधानमंत्री चाहें भी कुछ नहीं कर सकते हैं। एक प्रकार से अदानी जी ने हिंदुस्तान को हाईजैक कर लिया है। हिंदुस्तान अदानी जी के ग्रिप में है, इसलिए उनके हिंदुस्तान के एयरपोर्ट्स, पोर्ट्स, डिफेंस इंडस्ट्री, ये पार्टनरशिप है। एक तरफ नरेंद्र मोदी जी और एक तरफ अदानी जी। और मैं आपको यहां कह रहा हूं कि नरेंद्र मोदी जी अदानी को अरेस्ट नहीं कर सकते हैं। कैपेबिलिटी नहीं है हिंदुस्तान के प्रधानमंत्री की कि वो अदानी जी को अरेस्ट करें, क्योंकि जिस दिन उन्होंने अदानी जी को अरेस्ट किया उस दिन वो भी जाएंगे।
ರಾಹುಲ್ ಗಾಂಧಿ ಅವರ ಈ ಆಗ್ರಹದ ಬೆನ್ನಲ್ಲೇ ಅವರ ವಿರುದ್ಧ ಬಿಜೆಪಿ ಹರಿಹಾಯ್ದಿದೆ. ಯಥಾಪ್ರಕಾರ ವಿಷಯವನ್ನ ಅದು ರಾಷ್ಟ್ರೀಯ ಭದ್ರತೆ ವಿಚಾರಕ್ಕೆ ಜೋಡಿಸಿದೆ. ಭಾರತ ಮತ್ತು ಭಾರತದ ಭದ್ರತೆಗಿರುವ ವ್ಯವಸ್ಥೆ ವಿರುದ್ಧ ದಾಳಿ ಮಾಡೋದು ರಾಹುಲ್ ಗಾಂಧಿ ಅವರ ಜಾಯಮಾನವೇ ಆಗಿದೆ ಅಂತ ಬಿಜೆಪಿ ಹೇಳಿದೆ. ರಾಹುಲ್ ಪ್ರಧಾನಿ ಮೋದಿಯವರ ಇಮೇಜ್ ಅನ್ನ ಹಾಳು ಮಾಡೋಕೆ ಪ್ರಯತ್ನಿಸಬಹುದು, ಆದ್ರೆ ಅವರ ವಿಶ್ವಾಸಾರ್ಹತೆ ಎಂಥದ್ದು ಅಂತಂದ್ರೆ ಅವರು ವಿದೇಶದಲ್ಲಿ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಪಡೆದಿದ್ದಾರೆ ಅಂತ ಬಿಜೆಪಿ ಸಮರ್ಥಿಸಿಕೊಂಡಿದೆ. ಇನ್ನು ಅದಾನಿ ವಿರುದ್ಧದ ಆರೋಪಗಳನ್ನ ಒಪ್ಕೊಳ್ಳೋಕೆ ತಯಾರಿಲ್ಲದ ಬಿಜೆಪಿ ಅಮೆರಿಕ ಅದಾನಿ ಗ್ರೂಪ್ ವಿರುದ್ಧ ಮಾಡಿರುವ ಆರೋಪದಲ್ಲಿ ಉಲ್ಲೇಖಿಸಲಾಗಿರುವ ನಾಲ್ಕು ರಾಜ್ಯಗಳಲ್ಲಿರೋದು ಕಾಂಗ್ರೆಸ್ ಸರ್ಕಾರ ಅನ್ನೋ ವಿಚಾರವನ್ನ ಮಾತ್ರ ಎತ್ತಿಕೊಳ್ಳುತ್ತೆ. ಇದಂತೂ ತೀರಾ ಹಾಸ್ಯಾಸ್ಪದವಾಗಿದೆ.
तो हमारे देश के आदरणीय प्रधानमंत्री नरेंद्र मोदी जी की क्रेडिबिलिटी आज इतनी हाई है कि हमारे देश से कोसों मील दूर, हजारों मील दूर दूसरे देश में आज हाईएस्ट सिविलियन अवार्ड उन्हें दिया जा रहा है। यह है मोदी की क्रेडिबिलिटी।
ಈ ನಡುವೆ ಅದಾನಿ ಬಂಧನದ ಸಾಧ್ಯತೆ ಕುರಿತ ವರದಿಗಳಿಂದಾಗಿ ಅದಾನಿ ಷೇರುಗಳು ನೆಲಕಚ್ಚಿವೆ. ಅದಾನಿ ಷೇರುಗಳ ಮೌಲ್ಯ ಶೇಕಡ ಇಪ್ಪತ್ತರಷ್ಟು ಕುಸಿತ ಕಂಡಿದೆ. ಅದಾನಿ ಗ್ರೂಪ್ನ ಪ್ರಮುಖ ಷೇರುಗಳು ಶೇಕಡ ಇಪ್ಪತ್ತರಷ್ಟು ಕುಸಿತ ಕಂಡಿರೋದ್ರೊಂದಿಗೆ ಎಲ್ಲ ಹನ್ನೊಂದು ಅದಾನಿ ಗ್ರೂಪ್ ಷೇರುಗಳ ಒಟ್ಟು ಮಾರುಕಟ್ಟೆ ಮೌಲ್ಯ ಸುಮಾರು ಎರಡು ಲಕ್ಷ ಕೋಟಿಯಷ್ಟು ಇಳಿಕೆಯಾಗಿದೆ.
ಎರಡ್ ಸಾವಿರದ ಇಪ್ಪತ್ತ್ ಮೂರರ ಹಿಂಡನ್ಬರ್ಗ್ ವರದಿ ನಂತರ ಇದು ಅದಾನಿ ಗ್ರೂಪ್ನ ಅತಿದೊಡ್ಡ ನಷ್ಟ ಎನ್ನಲಾಗಿದೆ. ಹಿಂಡನ್ಬರ್ಗ್ ವಿವಾದದ ಸಮಯದಲ್ಲೂ ಅದಾನಿ ಕಂಪನಿ ಭಾರಿ ನಷ್ಟ ಎದುರಿಸಿತ್ತು. ಇದೀಗ ಅದಕ್ಕಿಂತಲೂ ಕೆಟ್ಟ ಏಟು ಅದಾನಿ ಗ್ರೂಪ್ಗೆ ಬಿದ್ದಿದೆ ಅಂತ ಹೇಳಲಾಗ್ತಿದೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.